ಓಕೆ, ಚಲೋ.
ಯಾರ ಶತ್ರು ಹತ್ರ ನಾನು ತಲೆ ಬಾರ್ಬಾರ್ದು ಅನ್ಕೊಂಡಿದ್ದೆ, ಅಲ್ಲಿಗೆ ತಂದ್ಬಿಟ್ರ.
ಬೇಗ.
ದೃಷ್ಟಿ ತೆಗೆದ್ಮೇಲೆ ಸ್ವಲ್ಪ ಎಲ್ಲ ಕರೆಕ್ಟ್ ಆಯ್ತು, ನಿಮಗೆ ಬಂತು.
ಯಾರ್ ನಿನ್ ಶತ್ರು? ಯಾರ್ ನಿನ್ ಶತ್ರು?
ಇರ್ಲಿ.
ನೀನೇ.
ಡ್ರೆಸ್ ಅವ್ರಿಬ್ರು.
ಹೌದಾ? ಸರಿ, ಇಲ್ಲಿ ಒರ್ಸು ಬೇಗ.
ವರ್ಷಗೆ ನೀನ್ ಎಷ್ಟ್ ಸಲ ನೋಡ್ತಾ ಇದ್ಯಾ? ಒಂದ್ ಬಟ್ಟೆ ತಗೊಂಬ ಹೋಗು.
ಒರ್ಸ್ಬೇಕ ಅವ್ನ ಇಲ್ಲಿಗ.
ಯಾಕೋ?
ಅವ್ರ ಮೇಲೆ ಎತ್ತಾಕ್ಬಿಡ್ಲಕ್ಕಿಲ್ಲ, ಎಲ್ಲ ಚೆಲ್ಬಿಡ ಅವ್ರ ಮ್ಯಾಗೆ.
ಏ ಏ, ಕೆಳಗ್ ಚೆಲ್ತಿದ್ದಾನೆ. ಇಲ್ಲ, ಬಟ್ಟೆ ಒರ್ಸ್ಬೇಕು. ಇಲ್ಲ, ಗಾಡಿ
ಬಟ್ಟೆ ಗಂಟೆ ವೆಯ್ಟ್ ಮಾಡ್ರಿ.
ತಗೋ.
ಗಿಲ್ಲಿ.
ಒಂದ್ ನಿಮಿಷ, ಬಟ್ಟೆ ತರ್ತೀನಿ.
ಸರಿಯಾಗಿ ಮಾಡ್ದ.
ಬಿಗ್ ಬಾಸ್ ನೋಡಿ ಇಲ್ಲಿ. ಗ್ರೋಸರಿ.
ಕೂಸು ಮೊಟ್ಟೆ, ಕೂಸು ಮೊಟ್ಟೆ. ಇಲ್ಲಿ ಅಲ್ಲೇ ದಬಾಕ್ಬಿಡ್ಲ.
ಅದ್ ಹಿಂಗ್ ಕೈ ಹಿಂಗ್ ಮಾಡ್ಕೋಬೇಕು.
ಓ, ಬಾರ್ಬರ್ ಶೇವಿಂಗ್ ಶಾಪ್ ಓನರ್ ಆಗ್ಬಿಟ್ಟು.
ಇಲ್ಲ ಇಲ್ಲ, ಇದ್ರಲ್ಲೂ.
ಇವನ ಹತ್ರ ಮಾಡ್ಕೊಂಡ್ರೆ ಮಕ ಎಲ್ಲ ಕೂದಾಕ್ತಾನೆ.
ಅವ್ನ್ ಗುಳ್ಳೆಗಳು ಅವ ಜಾಸ್ತಿ, ಆಮೇಲೆ ಎತ್ಬಿಟ್ಯಾ ಗುಳ್ಳೆನ?
ಮೆತ್ತಿಗೆ ಅದೇನ್ ಹಂಗ ಮುಕ್ತಿದ್ಯಾ?
ಗುಳ್ಳೆನ್ ಮಾಡ್ರ ಮಾಡ್ಬಿಟ್ಟಿ ಆಮೇಲೆ.
ನೀರ್ ಹಾಕೋ ಇವಾಗ. ವಾಶ್ ಮಾಡು, ಇಲ್ಲ ಬರಲ್ಲ, ತೊಳ್ಕೊಂಬಿಡು.
ಒಂದು ನೀನ್ ಮಾಡಿಲ್ಲ, ನಾನ್ ಮಾಡಕ್ ಬಿಡು.
ಆಯ್ತು, ಮಾಡು.
ಸುಮ್ಮನೆ ಇರ್ಬೇಕು.
ಕ್ಲೀನ್ ಆಗಿ ಮಾಡು.
ಮೀಸೆ ಎತ್ಬಿಟ್ಟಿ ಆಮೇಲೆ.
ಏನ ಮಾಡೋದಿಲ್ಲ.
ಇಲ್ಲ ಗಿಲ್ಲಿ, ಗ್ರಾಸರಿ ಬರಲ್ಲ.
ಮತ್ತೆ ಎಲ್ಲ ಸುಮ್ನೆ ಇರ್ಬೇಕು. ಒಬ್ಬೊಬ್ರು ಒಂದೊಂದ್ ಮಾತಾಡಿದ್ರೆ.
ಮಾಡ್ ಮಾಡ್.
ಒಂದ್ ಹಾಡ್ ಹೇಳ್ಕೊಂಡು ನೀನ್ ವೈಬ್ ಸೆಟ್ ಮಾಡ್ಬಿಟ್ಟು ಮಾಡು.
ವೈಬ್ ಎಲ್ಲ ಸೆಟ್ ಮಾಡಕ್ಕಾಗಲ್ಲ.
ಸಾಂಗ್ ಹಾಡು, ಸಾಂಗ್ ಹಾಡು.
ಫಸ್ಟ್ ನನಗೆ ಒಂದ್ ಕಾಯಿಲೆ ಇದೆ, ಸಾಂಗ್ ಆಡಿದ್ರೆ ಸೇವಿಂಗ್ ಕರೆಕ್ಟ್ ಆಗಿ ಮಾಡಕ್ಕಾಗಲ್ಲ.
ಅವ್ನು vibe ಬೇಕು.
ಸೇವಿಂಗ್ ಕರೆಕ್ಟ್ ಆಗಿ ಮಾಡಿದ್ರೆ ಸಾಂಗ್ ಆಡಕ್ಕಾಗಲ್ಲ.
ಒಂದ್ ಲೈನ್ ಆಡು, ಒಂದ್ಸತಿ ಸೇವ್ ಮಾಡು. ಈ ಕಡೆ ಒಂದ್ ಲೈನ್, ಒಂದ್ ಲೈನ್.
ಯಾರು? ಬಿಡು, ಆಯ್ತು. ಏನೇನ ಸೌಂಡ್ ಕೊಡುದು ತಪ್ಪ, ನೀನ್ ಮಾತ್ರ ಹಾಕ್ಲಿಕ್ಕೆ ಕೊಡುವ ಅಂತೀಯ. ಕುಡಿ ಕುಡಿ, ಸುಮ್ನಿರು. ನಾನು ಹೇಳಿದ್ರು ಮಾತ್ರ ಅವ್ರು ಸೈಲೆಂಟ್ ಆಗೋದು.
ವಂಶದ್
ಕುಡಿ, ಸೈಲೆನ್ಸ್. ನೋಡಲ್ಲಿ, ನನ್ನ ಅಂಗೈಲಿ ಆಡಿ ಬೆಳೆದ ಕೂಸು ನೀನು. ನನ್ನ ಮಾತು ಈಗ ಬಿಡು, ತಿರ್ಗಾ ಸ್ಟಾರ್ಟ್ ಮಾಡ್ಕತ್ತಲ್ಲ ಯಾಕೋ.